Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಮೊಹಮ್ಮದರ 42ನೇ ವಂಶಸ್ಥನ ಜೊತೆಗೆ ಕಾರಿನಲ್ಲಿ ಪ್ರಧಾನಿ ಮೋದಿ ಜೋರ್ಡನ್ ಸುತ್ತಾಟ. ಕಾರಲ್ಲಿ ಪ್ರಧಾನಿ ಮೋದಿ ಜೋರ್ಡನ್ನಲ್ಲಿ ಸುತ್ತಾಡಿರುವಂಥದ್ದು. ಜೋರ್ಡನ್ನ ಯುವರಾಜ ಆಗಿರುವ ಅಬ್ದುಲ್ಲಾ ಏರ್ಪೋರ್ಟ್ಗೆ ಬಂದು ಬೀಳ್ಕೊಡುಗೆ ಕೊಡುವಂಥ ಕೆಲಸವನ್ನು ಕೂಡ ಮಾಡಲಾಗಿದೆ. ಪ್ರಧಾನಿ narendra modi ಅವರು ಜೋರ್ಡನ್ ಪ್ರವಾಸ ಕೈಗೊಂಡಿದ್ದು, ಈ ವೇಳೆ ಅವರಿಗೆ ಅಭೂತಪೂರ್ವವಾದಂಥ ಸ್ವಾಗತ ದೊರಕಿದೆ. ಪ್ರವಾದಿ ಮೊಹಮ್ಮದ್ ಅವರ 42ನೇ ತಲೆಮಾರಿನ ನೇರ ವಂಶಸ್ಥರೂ ಆಗಿರುವ ಜೋರ್ಡನ್ ಯುವರಾಜ Al Hussein bin Abdullah II ಅವರು ಮಂಗಳವಾರ ಮೋದಿ ಅವರನ್ನು ತಮ್ಮ ಸ್ವಂತ ಕಾರಿನಲ್ಲಿ ಕೂರಿಸಿಕೊಂಡು ತಾವೇ ಚಾಲನೆ ಮಾಡಿ ಸುತ್ತಾಡಿಸಿದ್ದಾರೆ. ವಿಮಾನ ನಿಲ್ದಾಣಕ್ಕೆ ಬಂದು ಬೀಳ್ಕೊಡುಗೆಯನ್ನು ಕೂಡ ಕೊಟ್ಟಿರುವಂಥದ್ದು. ಆ ಫೋಟೋಗಳು ಕೂಡ ಇದೀಗ ವೈರಲ್ ಆಗ್ತಾ ಇದೆ. ಮೋದಿ ಕೂರಿಸಿ ಜೋರ್ಡನ್ ಯುವರಾಜ ಕಾರು ಚಾಲನೆಯನ್ನ ಮಾಡಿರುವಂಥದ್ದು. ಮತ್ತೊಂದು ಕಾರು ರಾಜತಾಂತ್ರಿಕತೆಗೆ ಪ್ರಧಾನಿ ವಿಶೇಷ ಗೌರವ ಸಲ್ಲಿಸಲಾಗಿದೆ. ಪ್ರಿನ್ಸ್ ಹುಸೇನ್ ಪ್ರವಾದಿಯ 42ನೇ ತಲೆಮಾರಿನವರು ಎಂಬುದು ಇಲ್ಲಿ ವಿಶೇಷವಾಗಿರುವಂಥದ್ದು. ಮೋದಿಗೆ ಎಥಿಯೋಪಿಯಾ ಅತ್ಯುಚ್ಚ ನಾಗರಿಕ ಗೌರವವನ್ನು ಕೂಡ ನೀಡಲಾಗಿದೆ. ಪ್ರಧಾನಿ ನರೇಂದ್ರ ಮೋದಿಗೆ ಇಥಿಯೋಪಿಯಾದ ಅತ್ಯುಚ್ಚ ನಾಗರಿಕ ಗೌರವದ ಗ್ರೇಟ್ ಆನರ್ ಆಫ್ ನಿಶಾನ್ ಲಭಿಸಿರುವಂಥದ್ದು. ಈ ಪ್ರಶಸ್ತಿ ಪಡೆದಂಥ ವಿಶ್ವದ ಮೊದಲ ಗಣ್ಯ ಮೋದಿ. ಅಲ್ಲಿನ ಪ್ರಧಾನಿ ಅಲಿ ಗೌರವ ಪದಕ ಹಾಕಿದ್ರು. ಮೋದಿಗೆ ಇದು 28ನೇ ಅತ್ಯುಚ್ಚ ನಾಗರಿಕ ಗೌರವ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಭಾರತ ಮತ್ತು ಅರಬ್ ರಾಷ್ಟ್ರದ ನಡುವಿನ ನಿಕಟ ಸಂಬಂಧದ ದ್ಯೋತಕವಾಗಿ ಜೋರ್ಡನ್ ಯುವರಾಜ Al Hussein bin Abdullah II ಮಂಗಳವಾರ ಭಾರತದ ಪ್ರಧಾನಿ narendra modi ಅವರನ್ನು ಕೂರಿಸಿಕೊಂಡು ತಾವೇ ಕಾರು ಚಲಾಯಿಸಿದ ಅಪರೂಪದ ಪ್ರಸಂಗ ನಡೆದಿರುವಂಥದ್ದು. ಕ್ರೌನ್ ಪ್ರಿನ್ಸ್ ಅಲ್ ಹುಸೇನ್ ಅವರು ಪ್ರವಾದಿ ಮೊಹಮ್ಮದ್ ಅವರ 42ನೇ ತಲೆಮಾರಿನ ನೇರ ವಂಶಸ್ಥರು ಎಂಬುದು ಇಲ್ಲಿ ಗಮನಾರ್ಹ. ಮೋದಿ 4 ದಿನಗಳ ವಿದೇಶ ಪ್ರವಾಸ ಅಂಗವಾಗಿ ಸೋಮವಾರ ಜೋರ್ಡನ್ಗೆ ಆಗಮಿಸಿದ್ರು. ಈ ನಿಮಿತ್ತ ಅವರನ್ನ ದೇಶದ ಅತಿ ದೊಡ್ಡ ಮ್ಯೂಸಿಯಂಗೆ ಅಬ್ದುಲ್ಲಾ ಟು ತಮ್ಮ ಕಾರಿನಲ್ಲಿ ಕರೆದೊಯ್ದರು. 2014ರಲ್ಲಿ ನಿರ್ಮಿಸಲಾದ ಈ ವಸ್ತು ಸಂಗ್ರಹಾಲಯವು ದೇಶದ ಮಹತ್ವದ ಪುರಾತತ್ವ ಮತ್ತು ಐತಿಹಾಸಿಕ ಕಲಾಕೃತಿಯನ್ನ ಇಲ್ಲಿ ಪ್ರದರ್ಶಿಸುತ್ತದೆ ಹಾಗೂ ಇತಿಹಾಸ ಪೂರ್ವಕಾಲದಿಂದ ಇಂದಿನವರೆಗೆ ಈ ಪ್ರದೇಶದ ನಾಗರಿಕತೆಯನ್ನ ಪ್ರಯಾಣವನ್ನ ಗುರುತಿಸುತ್ತದೆ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನು ಇದೇ ಸಂದರ್ಭದಲ್ಲಿ ಉಗ್ರರ ನಿಗ್ರಹ, ಭಾರತ ಎಥಿಯೋಪಿಯಾ ಶಪಥ. ಮೋದಿ ಕರೆಸಿಕೊಂಡು ಕಾರನ್ನು ಓಡಿಸಿದ ಪ್ರಧಾನಿ. ಮೂರು ದೇಶಗಳ ಪ್ರವಾಸದಲ್ಲಿರುವ ಪ್ರಧಾನಿ narendra modi ಅವರು ಮಂಗಳವಾರ ಪೂರ್ವ ಆಫ್ರಿಕಾ ದೇಶದ ಎಥಿಯೋಪಿಯಾಗೆ ಬಂದಿಳಿದ್ರು. ಅವರು ಈ ದೇಶಕ್ಕೆ ಕಾಲಿಡ್ತಾ ಇರುವುದು ಇದೇ ಮೊದಲು. ಮೋದಿ ಅವರನ್ನು ಸ್ವಾಗತಿಸಿದ ಪ್ರಧಾನಿ ಡಾಕ್ಟರ್ ಅಬಿ ಅಹಮದ್ ಅಲಿ ಸ್ನೇಹದ ದ್ಯೋತಕವಾಗಿ ತಾವೇ ಕಾರು ಚಲಾಯಿಸಿಕೊಂಡು ಮೋದಿ ಅವರನ್ನ ಹೋಟೆಲ್ ಕರ್ಕೊಂಡು ಹೋದ್ರು. ಅಲ್ಲಿ ನಡೆದ ವಿಶೇಷ ಕಾಫಿ ಪಾರ್ಟಿಯಲ್ಲಿ ಮೋದಿ ಪಾಲ್ಗೊಂಡಿದ್ರು. ಈ ವೇಳೆ ನಡೆದಂಥ ದ್ವಿಪಕ್ಷೀಯ ಚರ್ಚೆ ವೇಳೆ ಉಗ್ರವಾದ ನಿಗ್ರಹಕ್ಕೆ ಪಣ ತೊಟ್ಟರು. ಭಾರತೀಯ ಸಂಜಾತರು ಮೋದಿ ಅವರನ್ನ ನೋಡಿ ಸಂಭ್ರಮಿಸಿದ್ರು. ಬುಧವಾರ ಮೋದಿ ಇಲ್ಲಿನ ಸಂಸತ್ತಿನ ಜಂಟಿ ಅಧಿವೇಶನವನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ ಅನ್ನೋದು ಗೊತ್ತು.